ಇನ್ನೊಂದು ಕೆಲವೇ ದಿವಸಗಳಲ್ಲಿ ಇನ್ನೊಂದು ಒಳ್ಳೆ ಸುದ್ದಿ ಕೊಡ್ತೀವಿ ಈ ಭಾಗದಾಗ. ನಾವು ಇಲ್ಲಿ ಹಂಗ ಚಿಂಚೋಳಿ ಅವ್ರು ಮಾಡಿವಲ್ಲ, ಹಂಗ ಇಲ್ಲೂ ಒಂದು ದೊಡ್ಡ ನಿಮ್ ಮೆಕ್ಕೆಜೋಳ ಕಬ್ಬ ಎರಡೂ ನಮ್ಗೆ ಕೊಡಂಗ ಕರೆಕ್ಟ್ ರೇಟ ಕರೆಕ್ಟ್ ತೂಕ, ಅವತ್ತಿಂದ ಅವತ್ತೇ ರೊಕ್ಕ ಅಂತ ಮಾಡ್ಬೇಕಂತ ಮಾಡೀವಿ. ಅಂದ್ರ ರೈತರು ಉದ್ಧಾರ ಆಗ್ಬೇಕಾದ್ರೆ ಸರಿಯಾಗಿ ಅವ್ರು ಬಿಲ್ ಕೊಟ್ರ. ಇವತ್ತು ನೋಡಿ ಮೆಕ್ಕೆಜೋಳ ಎಷ್ಟು ಬೆಳಿಲಾಕತ್ತಾರ ನಮ್ಮ ಬಿಜಾಪುರ್ನಾಗ. ಇವತ್ತು ಹಾ ಇಲ್ಲಿ ಬೆಳೆದಾರ ಅಂತ ಹೇಳ್ತಾರೆ. ಈಗ ನಾವೇ ಖರೀದಿ ಕೇಂದ್ರಗಳು ಹಾಕ್ಲಾಕತ್ತೀವಿ. ನಮ್ಮ ಚಿಂಚೋಳಿಗೆ ಮೂರು ಲಕ್ಷ ಟನ್ ಬೇಕು. ಇವತ್ತು ನಮ್ಗೆ ಎಲ್ಲೆಲ್ಲಿ ಬರ್ಲಾಕತ್ತದ ಅಂದ್ರೆ ಮಧ್ಯಪ್ರದೇಶ ಹಿಡಿದು ತೆಲಂಗಾಣ, ಮಧ್ಯಪ್ರದೇಶ, ನಿಜಾಮಾಬಾದ್ ಏರಿಯಾ, ಅಲ್ಲಿಂದ ಆ ಕಡೆ ಇಂದೂರ, ಆ ಮಹಾರಾಷ್ಟ್ರ ಅಲ್ಲಿ ಜಾಲ್ನಾ, ಔರಂಗಾಬಾದ್ ಎಲ್ಲ ಆ ಕಡೆ ಬರ್ಲಾಕತ್ತದ. ಅದಕ್ಕೆ ನಮ್ಮ ರೈತರಿಗೆ ಯೋಗ್ಯ ರೇಟ್ ಕೊಟ್ಬಿಟ್ರೆ ಇಲ್ಲೇ ಒಬ್ಬ ರೈತ ಎರಡು ಮೆಕ್ಕೆಜೋಳ ಬೆಳೆ ಬೆಳೆದಂದ್ರ ಕನಿಷ್ಠ ಒಂದ್ ಎಕರೆಕ ಇನ್ನು ಎರಡ್ ಸಾವಿರ ರೂಪಾಯಿ ತಳಗಂದ್ರೆ ಮೆಕ್ಕೆಜೋಳ ರೇಟ್ ಕೊಡ್ಲಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಇತನಾಲ್ಕು ನಮ್ಗ ನಾನು ಒಂದೇ ಫ್ಯಾಕ್ಟ್ರಿಗೆ ಮೂರು ಮೂರುವರೆ ನಾಲ್ಕು ಲಕ್ಷ ಟನ್ ಬೇಕು ನನಗೆ. ಇವು ಎಷ್ಟು ಅಂತ ಫ್ಯಾಕ್ಟ್ರಿಗಳು ಈಗ ಆಗ್ಲಕತ್ತಾವ, ಭಾಳ ಆಗ್ಲಕತ್ತಾವ. ಮತ್ತೆ ಕೇಂದ್ರ ಸರ್ಕಾರ ಏನ್ ಮಾಡೈತಿ ಇವತ್ತು ನರೇಂದ್ರ ಮೋದಿ ಅವರು ಇಥನಾಲ್ನಿಂದ ಇದು ಏನು ಮೆಕ್ಕೆಜೋಳದಿಂದ ಏನು ಇಥನಾಲ್ ತೆಗಿತು ಅದಕ್ಕೆ ರೇಟ್ ಹೆಚ್ಚಿಕೊಳ್ಳಕತ್ತಾರ. ಅಂದ್ರೆ ರೈತರಿಗೆ ಯಾವ ರೀತಿ ಮೆಕ್ಕೆಜೋಳದ ಲಾಭ ಆಗ್ತದೆ ಅಂದ್ರೆ ಕಬ್ಬಿನಟ್ಟೆ ರೊಕ್ಕ ಬರ್ತದೆ. ಅದು ಎರಡು ಬೆಳೆ ನೋಡ್ರಿ, ಈಗ ಒಂದ್ ಎಕರೆಕ ಕನಿಷ್ಠ ಮೂವತ್ತು ಟನ್ ಹೊಂಟ್ತದೆ. ಎರಡು ಸಾವಿರ ರೂಪಾಯಿ ಹಿಡಿದ್ರು ಅರವತ್ತು ಸಾವಿರ ರೂಪಾಯಿ ಆಯ್ತು. ಎರಡು ಕ್ರಾಪ್ ಅಂದ್ರೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ, ಒಂದ್ ಲಕ್ಷ ಅಂದ್ರೆ ಗ್ಯಾರಂಟಿ. ಅದು ಏನು ಮೇವು ಐತಲ್ಲ, ಮೇವು ದನ ಕರಿಗೆ ಆಗ್ತದೆ, ಈ ಕಡೆ ಭೂಮಿನೇ ಕೊಡುವುದಿಲ್ಲ. ಈ ರೀತಿ ಮೆಕ್ಕೆಜೋಳನೂ ಸಹಿತ ಒಂದು ದೊಡ್ಡ ವಾಣಿಜ್ಯ ಬೆಳೆಯಾಗಿ ಒತ್ತು ಇರುವುದರಿಂದ ನಾವು ಎಲ್ಲೇ ಫ್ಯಾಕ್ಟರಿ ಮಾಡಿದ್ರು ಮೆಕ್ಕೆಜೋಳ, ಅಕ್ಕಿ, ಕಬ್ಬ ಮೂರು ತಗುವಂತ ವ್ಯವಸ್ಥೆ ಮಾಡಿಕೊಂಡು ಮಾಡಬೇಕಾಗ್ತದೆ. ಈಗ ನಮ್ಮ ಎ ಪಿ ಎಂ ಸಿ ಅಧ್ಯಕ್ಷರು ಇಲ್ಲಿ ನಾವು ಇಲ್ಲಿ ಇನ್ಮ್ಯಾಗ ಮೆಕ್ಕೆಜೋಳ ಖರೀದಿ ಚಾಲೂ ಮಾಡ್ತೀವಿ. ಅದಕ್ಕೆ ನಮ್ಮ ಎ ಪಿ ಎಂ ಸಿ ಅಧ್ಯಕ್ಷ ಬಸವ ಬಸವರಾಜ್ ಅವರು ಎರಡು ಇದು ಒಂದು ಎರಡ್ ಸಾವಿರ ಟನ್ನದು ಒಂದು ಗೋಡೌನ್ ಕೊಡ್ತೀನಿ ಅಂದಾರ. ಇನ್ನು ರೈತರು ನಮ್ಮಲ್ಲೇ ನೀವು ಕಬ್ಬ ಏನು ಮೆಕ್ಕೆಜೋಳ ಹಾಕೋದು, ನಮ್ಮ ಗಾಡಿಗಳು ಬರ್ತಾವ, ಬಂದು ಹೋಯ್ತಾವು. ಅದನ್ನೇನೈತಲ್ಲ ಹಿಂಗ ಕಾಟ ಆದ ನಿಮ್ಮ ಅಕೌಂಟಿಗೆ ರೊಕ್ಕ ಬಂದು ಬರ್ತದೆ. ಇಲ್ಲಿ ಬಂದು ರೊಕ್ಕ ಒಯ್ದಟ್ಟೆ. ಇಲ್ಲಿ ರೊಕ್ಕ ಬ್ಯಾಡ್ರಿ, ನಮ್ಮ ಬೆಂಗಳೂರಿನಾಗ ಬೇಕಾಗಿದ್ದ್ರೆ ಅಲ್ಲಿ ಸಿಗ್ತದೆ, ನಾ ಕಲಬುರಗಿಯಾಗ ಅಂದ್ರೆ ಅಲ್ಲಿ ಸಿಗ್ತದೆ. ನಮ್ಮ ಇಡೀ ರಾಜ್ಯ ತುಂಬಾ ಬ್ರಾಂಚ್ ಅದಾವ. ಮೈಸೂರಿನಿಂದ ಹಿಡಿದು ಬೀದರ್ದ ಕೊನೆಯ ಹಳ್ಳಿ ಕಮಲ್ ನಗರ ತನ ನಮ್ಮ ಆ ಕಡೆ ಆಂಧ್ರ ಬಾರ್ಡರ್ನಾಗ ಯಾವ ಪಂಚಾವರ ಮತ್ತೆ ಅಲ್ಲಿದ ಅರ್ಧ ಕಿಲೋಮೀಟರ್ ಮ್ಯಾಗನೇ ಆಂಧ್ರ, ಅಲ್ಲಿ ತನ ಬ್ರಾಂಚ್ ಅದಾವ. ಇನ್ನೊಂದು ತಿಂಗಳದಾಗ ನಮ್ಮ ಸಿದ್ದಸಿರಿ ಸೌಹಾರ್ದ ಮಲ್ಟಿ ಸ್ಟೇಟ್ ಆಗ್ತದೆ, ಅಂತಾರಾಜ್ಯ ಸಂಸ್ಥೆ ಆಗ್ತದೆ. ಅವಾಗ ನಾವು ಮಹಾರಾಷ್ಟ್ರದಾಗ ಸೋಲಾಪುರ, ಅಕ್ಕಲ್ಕೋಟೆ, ಜತ್ ಎಲ್ಲ ಆ ಭಾಗದಾಗೂ ನಮ್ಮ ಬ್ರಾಂಚ್ಗಳು ಪ್ರಾರಂಭ ಮಾಡೋದು ಹೋಗ್ತೀವಿ. ಅಂದ್ರೆ ಮೊದಲು ಮಹಾರಾಷ್ಟ್ರ ತಗೋತೀವಿ, ಅಲ್ಲಿ ತೆಲಂಗಾಣ, ಎರಡು ರಾಜ್ಯಗಳಲ್ಲಿ ನಾವು ಸಿದ್ದಸಿರಿ ಇನ್ನು ಕೆಲವು ದಿವಸಗಳಲ್ಲಿ ನಾವು ನಮ್ಮ ಮಲ್ಟಿ ಸ್ಟೇಟ್ ಆದ್ಮೇಲೆ ಇವತ್ತು ಸಿದ್ದಸಿರಿ ಸೌಹಾರ್ದ ಇಷ್ಟು ವ್ಯಾಪಕವಾಗಿ ಬೆಳೆದ. ಐದು ಸಾವಿರ ಕೋಟಿ ಅಂತೂ ಇನ್ನೊಂದು ಎರಡು ತಿಂಗಳದ ಐದು ಸಾವಿರ ಕೋಟಿ ದಾಟಿ ಬಿಡ್ತೀವಿ ನಾವು. ಅಂದ್ರೆ ಇಷ್ಟು ದೊಡ್ಡ ಸಂಸ್ಥೆ ನಮ್ಮೇನು ಆಡಳಿತ ಮಂಡಳಿ ಮ್ಯಾಗ ನೀವೆಲ್ಲ ಏನು ವಿಶ್ವಾಸ ಇಟ್ಟಿರಲ್ಲ, ಆ ವಿಶ್ವಾಸದ ಪ್ರತಿಫಲನೆ ಇವತ್ತು ನೋಡಿ. ಚಿಂಚೋಳಿ ರೈತರು ಇರ್ತಾರೆ, ಅವ್ರು ನಿಮ್ಮನ್ನ ಪೂಜೆ ಮಾಡ್ಬೇಕು, ನೀವು ಅಂತ ಇಂಥ ಕೆಲಸ ಮಾಡಿದ್ರೆ ನಮ್ಮ ಭಾಗದಾಗ ಯಾರ ಕಬ್ಬು ಎಲ್ಲಿ ಹಾಕ್ಬೇಕು ಅನ್ನೋಂಥದ್ದು ಗೊತ್ತಿರಲಿಲ್ಲ. ಈ ರೀತಿ ಒಂದು ಒಳ್ಳೆ ಕೆಲಸ ಸಿದ್ದಸಿರಿ ಸೌಹಾರ್ದ ಸಹಕಾರಿ ಮಾಡೋದಕ್ಕೆ ನಿಮ್ದು ಬಹಳ ದೊಡ್ಡ ಸಹಕಾರಿ. ಇಲ್ಲಿ ಆಲ್ಮೇಲೆ ಬ್ರಾಂಚ್ನಾಗ ಎಟ್ಟೈತ್ರಿ ಡೆಪಾಸಿಟ್? ಇಲ್ಲಿ ಹದಿನೈದು ಕೋಟಿ ರೂಪಾಯಿ ಒಟ್ಟು ಸಿಂದಗಿ ತಾಲೂಕದಾಗನೇ ನಮ್ಮ ಡೆಪಾಸಿಟ್ ನಮ್ಮ ಸಿದ್ದಸಿರಿ ಎರಡು ನೂರ ಇಪ್ಪತ್ತು ಕೋಟಿ ರೂಪಾಯಿ. ಇಲ್ಲಿ ಆಲ್ಮೇಲ್ದಾಗ ಎರಡು ನೂರ ಐವತ್ತು ಕೋಟಿ ರೂಪಾಯಿ ಸಾಲ ಕೊಟ್ಟಿವಿ. ಇಲ್ಲೇ ಸಾಲನ ಹಂಗೆ ಕೊಡ್ತೀವಿ ನಾವು. ಒಬ್ಬ ಕಾಂಟ್ರಾಕ್ಟರ್ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಕೊಟ್ಟಿವಿ. ಇನ್ನೊಬ್ಬ ದೊಡ್ಡ ಕಾಂಟ್ರಾಕ್ಟರ್ ಬಂದ ನಾವು, ಈಗ ಅವ್ರು ಕಾಗದ ಪತ್ರ ಮಾಡಿಕೊಳ್ಳಕತ್ತಾರೆ, ಈಗ ಅವ್ರಿಗೆ ಎಷ್ಟು ಕೊಡಕತ್ತಾರೆ ಅಂದ್ರೆ ಐದ್ನೂರು ಕೋಟಿ ರೂಪಾಯಿ ಕೊಡಕತ್ತಾರೆ. ಹಂಗೆ ಕೊಡ್ತೀವಿ, ಹಂಗೆ ವಸೂಲಿ ಮಾಡ್ತೀವಿ. ಹಂಗ ಐವ ಐದು ಸಾವಿರ ರೂಪಾಯಿ ಬಡವರಿಗೆ ಜೀರೋ ಪರ್ಸೆಂಟ್ ಕೊಡ್ತೀವಿ. ಮುಂದ ಅಂಗಡಿ, ಸಣ್ಣ ಅಂಗಡಿ, ಕಿರಾಣಿ ಅಂಗಡಿ, ಪಂಚರ್ ಅಂಗಡಿ, ಈ ಸಣ್ಣ ಸಣ್ಣ ಅಂಗಡಿ ಇರ್ತಾವಲ್ಲ, ಅವರಿಗೆ ಐವತ್ತು ಸಾವಿರ ರೂಪಾಯಿ ಐದು ಲಕ್ಷವರೆಗೆ ಕೊಡ್ತೀವಿ. ನಾವು ನಾಲ್ಕೈದು ವರ್ಷ ಸರಿಯಾಗಿ ಐದು ಲಕ್ಷ ರೂಪಾಯಿ ತುಂಬ್ಕೋತ ಬಂದಂದ್ರ ಆರನೇ ವರ್ಷಕ್ಕೆ ಹತ್ತು ಲಕ್ಷ ಬೇಕಂದ್ರೆ ನಾವು ಹತ್ತು ಲಕ್ಷ ರೂಪಾಯಿ ಕೊಡ್ಲಕತ್ತೀವಿ ಅಂತ ಬಹಳಷ್ಟು ಇವತ್ತು ಹೇಳಿದ್ರೆ ಇಲ್ಲೇ ಎರಡು ನೂರ ಐವತ್ತು ಕೋಟಿ ರೂಪಾಯಿ ಕೊಟ್ಟಿವಿ ಆದ್ಮೇಲೆ. ಅಂದ್ರೆ ನಾವು ಐದು ಎಲ್ಲೇ ಹಾಕಿ ಇಲ್ಲ, ಇಲ್ಲಿ ಯಾರು ದೊಡ್ಡ ಕಾಂಟ್ರಾಕ್ಟರು ದೊಡ್ಡದೇನೋ ಬಿಸ್ನೆಸ್ ಮಾಡ್ತೀನಿ ಅಂದ್ರೆ ಕೊಡುವಂತ ಒಂದು ಸಿದ್ದಸಿರಿ ಇವತ್ತು ನಿಮ್ಮ ಎಲ್ಲರ ಆಶೀರ್ವಾದದಿಂದ ಸ್ವಂತ ಕಟ್ಟಡ ನಾವು ಕಟ್ಟಿದ್ದೀವಿ. ಅಲ್ಲಿ ಒಂದು ಸೂಪರ್ ಬಜಾರ್ನು ಮಾಡಿದ್ದೀವಿ. ಮತ್ತು ಅಗದಿ ಮೇನ್ ರೋಡಿಗೆ ಇವತ್ತು ಈ ಒಂದು ಕಟ್ಟಡ ಬಂದಿದೆ. ಅದಕ್ಕೆ ನೀವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಬಂದಿರಿ. ಕಾರ್ಯಕ್ರಮಗಳನ್ನ ಎಲ್ಲರೂ ಊಟ ಮಾಡಿ ಹೋಗ್ಬೇಕು. ಏನೈತೆ ಊಟಕ್ಕೆ? ಹುಗ್ಗಿ, ಆಲೂಕ್ಕಿ, ಚಪಾತಿ, ಅನ್ನ. ಯಾಕಂದ್ರೆ ನಾವು ಮಾಡೋದು ಹಾಲುಕ್ಕಿ, ಯಾಕಂದ್ರೆ ಸಿರಾಪರ ಮಾಡೋದಿಲ್ಲ. ಅದಕ್ಕೆ ಎಲ್ಲರೂ ಪ್ರಸಾದ ತಗೊಂಡು ನಮಗೆಲ್ಲ ಆಶೀರ್ವಾದ ಮಾಡಿ ನೀವೆಲ್ಲ ಹೋಗ್ಬೇಕು. ಎಲ್ಲ ನಮ್ಮ ಮುಖ್ಯ ಅತಿಥಿಗಳು ಬಂದ್ರೆ ಅವರು ಎರಡೆರಡು ಮಿನಿಟ್ ಅವರು ಮಾತಾಡ್ತಾರ. ಅವ್ರದ್ದು ಎಲ್ಲರದ್ದು ಸಹಕಾರ ತಗೊಂಡು ನಾವು ಎದಕ್ಕೂ ಅನ್ಕೂಲಿಲ್ಲ. ಹೋರಾಟಕ್ಕೆ ನಿಂತೀವಿ ಅಂದ್ರೆ ಯಾರಿಗೂ ನಾವು ಬಗ್ಗುದಿಲ್ಲ.
ವಿಧಾನಸಭೆದಾಗೂ ಹಂಗೆ ಮಾತಾಡ್ತೀವಿ. ಏನು ನಮ್ಮ ಮುಲಾಜಿಲ್ಲ, ಏನು ಹಂಚಿಕಿಲ್ಲ. ನಾವು ಮಾತಾಡೋದು ಜನರ ಸಲುವಾಗಿ. ಮನೆ ಗ್ರಾಮ ಪಂಚಾಯತಿ ಬಗ್ಗೆ ಮಾತಾಡಿದೆ ನಾ. ಗ್ರಾಮ ಪಂಚಾಯತ್ ಒಳಗೆ ಈ ಸತ್ತು ಜಲ್ದಿ ಸಿಗಲ್ಲ, ಯಾವ ಪ್ರಾಬ್ಲಮ್ ಐತೆ. ನಾ ಹೇಳ್ದೆ ಖರ್ಗೆ ಅವ್ರಿಗೆ, ಪ್ರಿಯಾಂಕ್ ಖರ್ಗೆ ಅವ್ರಿಗೆ, ಅರೆ ಎಲ್ಲ ಗ್ರಾಮ ಪಂಚಾಯತ್ ಸೋಲಾರ್ ಕೂಡಿಸ್ರಿ, ಅವ್ರಿಗೊಂದು ಎಂಟು ತಾಸು ಕರೆಂಟ್ ಇತ್ತಂದ್ರ ನೆಟ್ವರ್ಕ್ ಸರಿಯಾಗ್ತದ, ಅಲ್ಲಿ ನಮ್ಮ ಇದು ಏನು ಕರೆಂಟ್ ಹೋಗ್ಯಾವ ಅನ್ನೋ ನೆಪ ಹೋಗ್ತದೆ. ಅಂದ್ರೆ ಸೋಲಾರ್ ಕೂಡ್ಸಕ್ ಹೇಳಿನಿ, ಅವರು ಒಪ್ಕೊಂಡ. ಅವರು ಇನ್ನೊಂದು ತಿಂಗಳದಾಗ ಈ ಸೊತ್ತು ಎಲ್ಲ ಸರಿ ಮಾಡ್ತಾರೆ ಅಂತ ಹೇಳ್ಯಾರ. ಹಂಗ ಜನಪರವಾದಂತ ವಿಚಾರ ಬಂದಾಗ ಮಾತಾಡ್ತೀವಿ. ಮಾತಾಡಿದ್ಕೊಂಡು ಹಂಗ ಮಾತಾಡೋದು ಹಿಂಗ ಮಾತಾಡ್ತಾರ, ಅದಕ್ಕೆ ತಲೆ ಕೆಡಿಸ್ಕೊಳ್ಳಿಲ್ಲ. ನಮ್ಮ ಗಾಯ ಆನೆ ಹೋಗ್ಬಿಟ್ಟು ನಾಯಿ ಹೋಗುತ್ತಿರ್ತಾವ ಹೋಗ್ತಿರ್ತಾವ. ಇದು ಇದು ಹಿಂಗೆ ಹೋಗೋದು. ಎರಡ್ ಸಾವಿರ ಇಪ್ಪತ್ತೆಂಟರ ತನಕ, ಎರಡ್ ಸಾವಿರದ ಇಪ್ಪತ್ತೆಂಟರ ನಾವೇ ನಂಬರ್ ಒನ್ ಆಗಿರ್ತೀವಿ. ಅಲ್ಲಿಂದ ಎಲ್ಲ ಎಲ್ಲ ನಾಯಿ ಬೊಗಳಿಕೆ ಎಲ್ಲ ಮುಳ್ಳಿನ ಕತ್ತಿ ಹಾಕಿ ಕರ್ಕೊಂಡು ಹೋಗ್ಬಿಡ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.